ಈಗ second PUC exam already ಮುಗಿದಿದೆ. ಈ ವ್ಯಾಲ್ಯೂಯೇಷನನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ಒಂದು 2ರಿಂದ 3 ನಿಮಿಷದಲ್ಲಿ ಚರ್ಚೆ ಮಾಡೋಣ. ಯಾವ ರೀತಿ ವ್ಯಾಲ್ಯೂಯೇಷನನ್ನು ಮಾಡ್ತಾರೆ, ಏನು 23 22 ಬಿದ್ದರೆ 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಹಾಕಿ ಪಾಸ್ ಮಾಡ್ತಾರಾ, ಏನು ತುಂಬ ವ್ಯಾಲ್ಯೂಯೇಷನ್ ಸ್ಟ್ರಿಕ್ಟಾಗಿ ಮಾಡ್ತಾರಾ ಅಥವಾ ಸ್ವಲ್ಪ ಮಾಡ್ರೇಟ್ ಮಾಡ್ತಾರಾ, ಲೂಸ್ ಮಾಡ್ತಾರಾ, ಏನು ಸ್ವಲ್ಪ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಒಂದು ಅಂಕ ಕಡಿತಾರ, ಇವೆಲ್ಲವೂ ಪ್ರಶ್ನೆ ಇರುತ್ತೆ. ನಿಮ್ಮ ಒಂದು ತಲೆಯಲ್ಲಿ ಈ ಪ್ರಶ್ನೆ ಇರುತ್ತೆ. ವಿಡಿಯೋನ ಕೊನೆ ತನಕ ಈ ಎಲ್ಲ ಪ್ರಶ್ನೆಗೂ ಈ ಒಂದು ವಿಡಿಯೋದಲ್ಲಿ ನಾನು ಉತ್ತರ ಕೊಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನಾನು Rahul Bidnal, ನೋಡ್ತಾ ಇದ್ದಾರೆ Rahul Bidnal education YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಈ ಒಂದು ಕ್ವಶನ್ಸ್ ಇದ್ದರೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಡೆಯೋ ವಿಡಿಯೋನ ಶುರು ಮಾಡೋಣ. ಈಗ ಒಂದನೇ ಕ್ವಶನ್ ಏನಪ್ಪ ಅಂತಂದರೆ, ದ್ವಿತೀಯ PUC exam ಮುಗೀತು, ಒಂದನೇ ವಾರ್ಷಿಕ ಪರೀಕ್ಷೆ ಮುಗೀತು. ಈಗ ವ್ಯಾಲ್ಯೂಯೇಷನ್ಗಂತ ಒಂದು 8ರಿಂದ 10 ದಿನ ತೆಗೆದುಕೊಂಡಿರ್ತಾರೆ. ಆಲ್ರೆಡಿ ಸಾವಿರಾರು ಜನ ಶಿಕ್ಷಕರು ವ್ಯಾಲ್ಯೂಯೇಷನ್ ಮಾಡೋದನ್ನು ಪ್ರಾರಂಭ ಮಾಡಿದ್ದಾರೆ. ಈ ವ್ಯಾಲ್ಯೂಯೇಷನ್ ಪ್ರೊಸೆಸ್ ಅನ್ನೋದು 8ರಿಂದ 10 ದಿನದಲ್ಲಿ ಕಂಪ್ಲೀಟಾಗಿ ಮುಗಿಯುತ್ತೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕಾಗೇ ಒಂದು ಸೆಕ್ಷನ್ ಇರುತ್ತೆ. ಈಗ ನೋಡಿ ಏನಂತಂದರೆ, ಈಗ ಒಬ್ಬರು ವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಅಂತಲೇ ಒಂದು ಟೀಮ್ ಇದ್ದರೆ, ಒಬ್ಬರು ಮಾರ್ಕ್ಸನ್ನು ಎಂಟ್ರಿ ಮಾಡುವಂತಹ ಒಂದು ಟೀಮ್ ಇರುತ್ತೆ. ಅದೇ ರೀತಿ ವ್ಯಾಲ್ಯೂಯೇಷನನ್ನು ಮಾಡಿ ಮಾರ್ಕ್ಸನ್ನು ಮಾಡಿ ಅದನ್ನು ಡಾಟಾ ಐಡೆಂಟಿಫೈ ಮಾಡಲಿಕ್ಕೆ ಒಂದು ಟೀಮ್ ಇರುತ್ತೆ. ಇವೆಲ್ಲ ಅದು ಬೇಸಿಕ್ ಥಿಂಗ್, ಅದೇನೇ ಇರಲಿ. ಆದರೆ ಇಲ್ಲಿ ನಾವು ಮಾತಾಡಬೇಕಾಗಿರೋದೇನಪ್ಪ ಅಂತಂದರೆ, 5 ಜನರ ಒಂದು ಟೀಮ್ ಇರುತ್ತೆ. ಎಕ್ಸಾಂಪಲ್ ಕನ್ನಡ ತೆಗೆದುಕೊಂಡ್ರೆ, ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಕನ್ನಡದಲ್ಲಿ 5 ಜನ ಇರ್ತಾರೆ. 5 ಜನರಲ್ಲಿ ಒಬ್ಬ ಸೂಪರ್ವೈಸರ್ ಇರ್ತಾರೆ, ಒಬ್ಬ DC ಇರ್ತಾನೆ. 5 ಜನದ ಮೇಲೆ ಒಬ್ಬ ಸೂಪರ್ವೈಸರ್ ಇರ್ತಾನೆ, 5 ಜನ ಶಿಕ್ಷಕರು ಇರ್ತಾರೆ ವ್ಯಾಲ್ಯೂಯೇಷನ್ ಮಾಡೋರು, ಅವ್ರ ಮೇಲೆ ಒಬ್ಬ ಸೂಪರ್ವೈಸರ್ ಇರ್ತಾನೆ, ಸೂಪರ್ವೈಸರ್ ಮೇಲೆ ಒಬ್ಬ DC ಅಂತ ಇರ್ತಾನೆ. DC ಅಂತಂದರೆ ಜಿಲ್ಲಾಧಿಕಾರಿ ಅಲ್ಲ, ಇಲ್ಲಿ ಕಮಿಷನರ್ ಥರ ಆ ಹೈಯರ್ ಪೊಸಿಷನ್ನಲ್ಲಿ ಆ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಹತ್ರ ಈ 5 ಜನರ ಒಂದು ಏನು ಟೀಮ್ ಇರುತ್ತಲ್ಲ, ಆ ಟೀಮ್ನ ಎಲ್ಲರೂ ಆತನ ಒಂದು ಸಹಿ ಮಾಡಿಸ್ಬೇಕಾಗತ್ತೆ. ಲಾಸ್ಟ್ ಈ ವ್ಯಾಲ್ಯೂಯೇಷನ್ ಆದ ನಂತರ ಆತನ ಒಂದು ಸಹಿ ಮಾಡಿಸ್ಬೇಕಾಗುತ್ತೆ. 3 ಸಹಿ ಮಾಡಬೇಕು. ಒಂದು ಇಲ್ಲಿ ಸೂಪರ್ವೈಸರ್ ಏನು ಮಾಡಿ ಕಳಿಸಿರ್ತಾರಲ್ಲ ಅವ್ರದ್ದು, ವ್ಯಾಲ್ಯೂಯೇಷನ್ ಮಾಡೋ ಸಿಗ್ನೇಚರ್ ಅವ್ರದ್ದು. ಆ ನಂತರ DC sign. DC sign ಯಾಕೆ ಮಾಡ್ಬೇಕಂತಂದರೆ, ಏನಾದರೂ 95ರ ನಂತರ ನೀವೇನಾದರೂ ಈಗ 80 ಮಾರ್ಕ್ಸಿಗೆ ಎಕ್ಸಾಮ್ ಇದೆ, 75 ಅಬೋವ್ ಏನಾದರೂ ಮಾರ್ಕ್ಸ್ ತಗೊಂಡ್ರೆ ಅಲ್ಲಿ ಹೋಗಿ ಕ್ಲಾರಿಫೈ ಮಾಡಿ ಹೇಳಬೇಕಾಗುತ್ತೆ, ಇಷ್ಟಿಷ್ಟು ಈ ವಿದ್ಯಾರ್ಥಿ 75 78 ಅಂಕ ತೆಗೆದುಕೊಂಡಿದ್ದಾನೆ, ಹೇಗೆ ಏನು ಅಂತ. ಸ್ವಲ್ಪ ಏನಾದರೂ ಇದ್ದರೆ ಅವರು ಹೇಳಿಬಿಟ್ಟಿರ್ತಾರೆ. ಏನಪ್ಪ ಅಂತಂದರೆ, ಇಲ್ಲ ನೀವು ಅವ್ರಿಗೆ 100ಕ್ಕೆ 100 ಕೊಟ್ಬಿಡಿ, 80ಕ್ಕೆ 80 ಕೊಟ್ಬಿಡಿ ಅಂತಂದರೆ ಆಯಾ DC ಮೇಲೆ ಡಿಪೆಂಡ್ ಆಗುತ್ತೆ, ಆಯಾ ಸೂಪರ್ವೈಸರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದಿಷ್ಟು ವ್ಯಾಲ್ಯೂಯೇಷನ್ ಪ್ರೊಸೆಸ್. ಆದರೆ ತುಂಬ ಸ್ಟ್ರಿಕ್ಟ್ ಅಂತೂ ನಡೆಯಲ್ಲ. ತುಂಬ ಸ್ಟ್ರಿಕ್ಟ್ ನಡೆಯೋ ವ್ಯಾಲ್ಯೂಯೇಷನ್ ಯಾವುದಪ್ಪ ಅಂತಂದರೆ ಇಂಗ್ಲೀಷ್. ಇಂಗ್ಲೀಷಲ್ಲಿ ಮುಲ್ಲಾಜೆ ನೋಡಲ್ಲ ಅವರು. ಮಾರ್ಕ್ಸ್ ಬರ್ದಿಲ್ವಾ, ಬರ್ದಿಲ್ಲ, ತೆಗೆದ್ಬಿಡಿ ತೆಗೆದ್ಬಿಡಿ. ಆದರೆ ಪಾಸ್ ಮಾಡ್ತಾರೆ. ಒಂದು ವಿಷಯ ಏನಪ್ಪ ಅಂತಂದರೆ, ಪಾಸ್ ಮಾಡ್ತಾರೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಪಾಸ್ ಮಾಡೇ ಮಾಡ್ತಾರೆ. ಇಂಗ್ಲೀಷ್ ಆಗಿರ್ಬೋದು, ಯಾವುದೇ ಎಕ್ಸಾಮ್ ಆಗಿರ್ಬೋದು. ಕನ್ನಡದಲ್ಲಿ ನೀವು ಹೆಚ್ಚಿಗೆ ಅಂಕ ತೆಗೆದುಕೊಂಡ್ರೆ, ಇಂಗ್ಲೀಷಲ್ಲಿ 20 20 ಅಂಕ ತೆಗೆದುಕೊಂಡ್ರೆ, ಈ ಕನ್ನಡದಲ್ಲಿರ್ತಕ್ಕಂಥ 4 ಅಂಕ ತೆಗೆದು ಇಂಗ್ಲೀಷಿಗೆ ಹಾಕಿ ಅವರು ಲಿಟ್ರಲಿ ಪಾಸ್ ಮಾಡ್ತಾರೆ. ಇಷ್ಟೇ. 22 ತೊಗೊಂಡಿದ್ದೀನಿ, 22 ತೊಗೊಂಡ್ರೆ 2 ಅಂಕ ಹಾಕಿ ಕೊಡ್ತಾರೆ, 2 ಅಂಕ ಸ್ವಲ್ಪ ಪ್ಲಸ್ ಮಾಡಿ ಎಲ್ಲೋ ಒಂದು ಕಡೆ ಹೆಚ್ಚಿಗೆ ಮಾಡಿ ಮಾರ್ಕ್ಸನ್ನು ಹಾಕಿ ಇಲ್ಲಿ ಅಂಕಕ್ಕೆ ಅವರು 24 ಮಾಡಿ ಕೊಟ್ಟೆ ಕೊಡ್ತಾರೆ. ರಿಪೀಟರ್ಸ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, 24 28 ಏನು ಮಾರ್ಕ್ಸ್ ತೆಗೆದುಕೊಳ್ಳಿಕ್ಕೆ ಯಾರು ಫೈಟ್ ಮಾಡ್ತಿರ್ತಾರಲ್ಲ ಅಂಥವ್ರು ಆರಾಮಾಗಿ ಪಾಸ್ ಆಗ್ತಾರೆ. ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಿಷ್ಟು. ಇನ್ನೊಂದೇನಪ್ಪ ಅಂತಂದರೆ ವ್ಯಾಲ್ಯೂಯೇಷನ್ ತುಂಬ ಸ್ಟ್ರಿಕ್ಟಾಗಿ ಆಗಲ್ಲ, ಮಾಡ್ರೇಟ್ ಆಗುತ್ತೆ. ಸ್ವಲ್ಪ ಲೂಸ್ ಅಂತೂ ಆಗಲ್ಲ, ಮಾಡ್ರೇಟ್ ಆಗುತ್ತೆ. ಪಾಸ್ ಮಾಡ್ತಾರೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ಕೋರ್ ಆಗುತ್ತೆ, ಪಾಸ್ ಮಾಡ್ತಾರೆ. ತುಂಬ ಸ್ಟ್ರಿಕ್ಟಾಗಿ ವ್ಯಾಲ್ಯೂಯೇಷನ್ ಅಂತಂದರೆ ಯಾವುದು? ಇಂಗ್ಲೀಷ್ ಅಷ್ಟೇ. ಇಂಗ್ಲೀಷಲ್ಲಿ ಪಾಸ್ ಮಾಡ್ತಾರೆ, ಆದರೆ ಸ್ಕೋರ್ ಯಾವ ರೀತಿ ಹೆಚ್ಚಿಗೆ ಆಗ್ತಾ ಆಗ್ತಾ ಹೋಗುತ್ತೆ ಅಲ್ಲೆಲ್ಲ ಸ್ಪೆಲ್ಲಿಂಗ್ ಆಗಲಿ, ಗ್ರಾಮೆಟಿಕಲ್ ಸೆಂಟೆನ್ಸ್ ಆಗಲಿ ಎಲ್ಲ ಚೆಕ್ ಮಾಡ್ತಾರೆ. ಇದಿಷ್ಟು ವ್ಯಾಲ್ಯೂಯೇಷನ್ ಡಾರ್ಕ್ ಸೀಕ್ರೆಟ್. ಇದಿಷ್ಟೇ, ಏನು ವರಿ ಮಾಡ್ಕೊಳ್ಬೇಡಿ, ಎಲ್ಲ ಚೆನ್ನಾಗಾಗುತ್ತೆ. ರಿಸಲ್ಟ್ ಬರುತ್ತೆ ಏಪ್ರಿಲ್ 10ನೇ ತಾರೀಕು ಅಥವಾ 15ರ ಒಳಗಾಗಿ ರಿಸಲ್ಟ್ ಕೊಡಬೇಕು, ಕೊಟ್ಟೆ ಕೊಡ್ತಾರೆ, ಏನು ವರಿ ಮಾಡ್ಕೊಳ್ಬೇಡಿ. ಏನಾದರೂ ಒಂದು ವೇಳೆ ಅವರು ತುಂಬ ಸ್ಟ್ರಿಕ್ಟಾಗಿ ಪೇಪರ್ ಚೆಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇನ್ನೊಂದು ಲಾಸ್ಟ್ ವಿಷಯ ಹೇಳ್ತೀನಿ. ತುಂಬ ಸ್ಟ್ರಿಕ್ಟಾಗಿ ಪೇಪರ್ ಚೆಕ್ ಮಾಡಿದ್ರೆ ಎಲ್ಲ ತುಂಬ ಜನ ಫೇಲ್ ಆಗ್ತಾರೆ. ಫೇಲ್ ಆದರೆ ಮತ್ತೆ ರೀ ಎಕ್ಸಾಮ್ ಮಾಡ್ತಾರೆ. ರೀ ಎಕ್ಸಾಮ್ಗೆ ಫೋರ್ಸ್ ಜಾಸ್ತಿ ಆಗುತ್ತೆ. ಈಗ ನೀವು ಎಷ್ಟು ಕಟ್ತೀರಾ, 250 ರೂಪಾಯಿ ಕಟ್ತೀರಾ, ಎಲ್ಲ ವೆಚ್ಚವನ್ನು ಭರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹೀಗಾಗಿ ಸ್ವಲ್ಪ ಉದಾರೀಕರಣ ಮಾಡ್ತಾರೆ, ಇಲ್ಲೂ ಸಹ ಲಿಬರೈಸೇಷನ್ ಮಾಡ್ತಾರೆ, ಏನೂ ವರಿ ಮಾಡ್ಕೊಳ್ಬೇಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಧನ್ಯವಾದ ಸ್ನೇಹಿತರೆ.